ಚಾಲಕನ ನಿಯಂತ್ರಣ ತಪ್ಪಿ ಕಾಂಪೌಂಡ್ಗೆ ಗುದ್ದಿದ ಕಾರು. ಅತಿ ವೇಗದಲ್ಲಿ ಬಂದ ಮರ್ಸಿಡಿಸ್ ಬೆಂಜ್ ಕಾರು ಅಪಘಾತ ಆಗಿದೆ. ಬೆಂಗಳೂರಿನ ಬಸವನಗುಡಿಯ ವಾಸವಿ ರಸ್ತೆಯಲ್ಲಿ ನಡೆದಿರುವ ಘಟನೆ. ಛತ್ತೀಸ್ಗಢ ನೋಂದಣಿಯ ಮರ್ಸಿಡಿಸ್ ಬೆಂಜ್ ಕಾರು. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಚಾಲಕ ಪ್ರಣಯ್ ಜೈನ್ ಕುಡಿದು ಕಾರು ಚಾಲನೆ ಮಾಡಿರುವಂತಹ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಅತಿ ವೇಗವಾಗಿ ಬಂದು ನಿಯಂತ್ರಣ ಸಿಗದೆ ಕಾರು ಪಲ್ಟಿ ಆಗಿರೋದು. ರಸ್ತೆ ಬದಿ ಪಾರ್ಕ್ ಮಾಡಿದ್ದ ಎರಡು ಬೈಕು, ಒಂದು ಕಾರಿಗೂ ಕೂಡ ಹಾನಿಯಾಗಿದೆ. ಸದ್ಯ ಚಾಲಕನನ್ನ ಆಸ್ಪತ್ರೆಗೆ ದಾಖಲಿಸಿದ್ದಾರೆ ಪೊಲೀಸರು. ಬೆಂಗಳೂರು ನೇತಾಜಿ ನಗರ ನಿವಾಸಿಯಾಗಿರುವಂತಹ ಪ್ರಣಯ್ ಜೈನ್ ಬಸವನಗುಡಿ ಸಂಚಾರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕುಡಿದು ಮತ್ತಿನಲ್ಲಿ ಬಂದಿರಬಹುದಾದ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ವೀಕೆಂಡ್ ಬೇರೆ ಇತ್ತಲ್ವಾ, ಸೊ ಓವರ್ ಸ್ಪೀಡ್ನಲ್ಲಿ ಬಂದಂಗೆ ಕಾಣಿಸ್ತಾ ಇದೆ. ಕಂಟ್ರೋಲ್ ಸಿಕ್ಕಿಲ್ಲ, ಆಮೇಲೆ ಅಪಘಾತ ಆಗಿರೋದು. ಸದ್ಯ ಯಾರಿಗೂ ಏನೂ ಆಗಿಲ್ಲ. ದೃಶ್ಯ ನೋಡ್ತಾ ಇದ್ದಾಗ ಯಾರಿಗಾದ್ರೂ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಅಂತ, ಹದ್ ಹಗಲಿನ ಹೊತ್ತಿನಲ್ಲಿ ಆಗಿದ್ರೆ ಸ್ವಲ್ಪ ಸಮಸ್ಯೆಗಳಾಗ್ತಿತ್ತು. ಏನು ಅತಿ ವೇಗದಲ್ಲಿ ಬಂದಿರೋದು ಮರ್ಸಿಡಿಸ್ ಬೆಂಜ್ ಕಾರು.
ಈ ಕಡೆ ನೋಡ್ಕೊಂಡು ಬರ್ತಾರೆ, ನಿಮಗೆ ಗುದ್ದಂಗಲ್ಲ ಅನ್ನೋದಷ್ಟೇ. ಈ ಕಡೆ ನೋಡ್ಕೊಂಡು ಬರ್ತಾರೆ, ನಿಮಗೆ ಗುದ್ದಂಗಲ್ಲ ಅನ್ನೋದಷ್ಟೇ.